ಶ್ರೀ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುಳಗುಂದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ.
ದಾರಿಯ ಕಗ್ಗತ್ತಲ ಕಾಣೆನು, ಪಾರಿವಾಳಗಳು ಪುಳಕದಲ್ಲಿ ಹಾರಲಿ, ಭಯವೇ ಇಲ್ಲದೆ ಬಾನಿನಲ್ಲಿ ಎನ್ನುವ ಡಾಕ್ಟರ್ ಸಿದ್ದಲಿಂಗಯ್ಯನವರ ಕವಿತೆ ಸಾಲುಗಳ ಆಶಯದಂತೆ ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ನಡುವಿನ ಪ್ರೀತಿ ವಿಶ್ವಾಸದ ಕೊಂಡಿಯಾಗಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿ.
ಕಾರ್ಯಕ್ರಮದ ಅತಿಥಿಗಳ ಪರಿಚಯ.
ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯ ಮುಂದೆ ಆಸೀನರಾಗಿರುವಂತಹ ನಮ್ಮ ಮಹಾವಿದ್ಯಾಲಯದ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನಿಜವಾಗ್ಲೂ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಮಹಿಳಾ ಅತಿಥಿಗಳನ್ನು ಪರಿಚಯ ಮಾಡಿಕೊಡುವಂತಹ ಒಂದು ಭಾಗ್ಯ ನಮಗೆ ಬಂದಿದೆ. ಯಾಕಂದ್ರೆ ಇವರು ಒಂದಲ್ಲ ಒಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವವರು. ಸೊ ಅವರ ಕಿರು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಶ್ರೀಮತಿ ಸುಮನ್ ಚೌಡಿಯವರು. ಸೊ ಮೇಡಮ್ ಅವರು ಇವತ್ತು ಕಾರ್ಯಕ್ರಮದಲ್ಲಿ ಸ್ಟೇಜ್ನಲ್ಲಿ ಕೂತಿದ್ದಾರೆ. ನಿಜವಾಗ್ಲೂ ನಮಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಇವರು ಹುಟ್ಟಿದ್ದು ಬೆಳಗಾವಿನ ಚಿಕ್ಕೋಡಿಯಲ್ಲಿ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮತ್ತು ಪ್ರೌಢ ಶಿಕ್ಷಣವನ್ನು ಅಲ್ಲೇ ಮುಗಿಸಿರ್ತಾರೆ. ಸೆಕೆಂಡ್ ಪಿ ಯು ಸಿ ಆದ ನಂತರ ಅವರು ಪಿ ಯು ಸಿಯಲ್ಲಿ ಸೈನ್ಸ್ ತಗೊಂಡಿದ್ರು. ಅವರಿಗೆ ಮೆಡಿಕಲ್ಗೆ ಸೀಟ್ ಸಿಕ್ಕಿತ್ತು. ಆಗಿನ ಕಾಲದಲ್ಲಿ ಒಂದು ಮೆಡಿಕಲ್ಗೆ ಸೀಟ್ ಸಿಗೋದಂದ್ರೆ ನಿಜವಾಗ್ಲೂ ಅದೊಂದು ಗ್ರೇಟ್. ಸೊ ಸೀಟ್ ಸಿಕ್ಕಿದ್ರು ಕೂಡ ಆಗಿನ ನಮ್ಮ ಸಮಾಜದಲ್ಲಿ ಯಾವ ರೀತಿ ಹೆಣ್ಮಕ್ಳಿಗೆ ಅಂದ್ರೆ ಬೇಡ ಅಂತ ಹೇಳಿ ಮನೆಯಲ್ಲಿ ಹೇಳೋದ್ರಿಂದ ಅವರು ಅಲ್ಲಿಂದಲೇ ಮೆಡಿಕಲ್ಗೆ ಹೋಗದೆ ಮುಂದೆ ತಮ್ಮ ಬಿ ಎಸ್ ಸಿಯನ್ನು ಬಿ ಎಸ್ ಸಿಯನ್ನು ಪೂರ್ಣಗೊಳಿಸಿದ್ದಾರೆ ಚಿಕ್ಕೋಡಿಯಲ್ಲೇ. ನಂತರ ಅವರು ಈಗ ನಲವತ್ತು ನಲವತ್ತು ಸುಮಾರು ನಲವತ್ತು ವರ್ಷಗಳಿಂದ ಇಲ್ಲಿ ಮುಳುಗುಂದದ ಡಾಕ್ಟರ್ ಎಸ್ ಸಿ ಚೌಡಿ ಅವರನ್ನು ವಿವಾಹವಾಗಿ, ಸೊ ಇಲ್ಲಿ ಆ ಡಾಕ್ಟರ್ ಏನ್ ಸಾಧನೆ ಮಾಡ್ತಾ ಇದ್ದಾರೋ ಅದರ ಹಿಂದಿನ ಶಕ್ತಿಯಾಗಿ ನಿಂತಿದ್ದಾರೆ. ಅದರ ಜೊತೆಗೆ ಅನೇಕ ಸಮಾಜಮುಖಿಯಾಗಿರುವಂತಹ ಕೆಲಸಗಳಲ್ಲಿ ಕೂಡ ಅವರು ತಲ್ಲೀನರಾಗಿದ್ದಾರೆ. ಸೊ ಮುಳುಗುಂದದಲ್ಲಿರುವಂತಹ ಅಕ್ಕನ ಬಳಗದ ಅಧ್ಯಕ್ಷರಾಗಿ ಎಂಟು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಹಾವಿದ್ಯಾಲಯದ ಸಿ ಡಿ ಸಿಯ ಸದಸ್ಯರಾಗಿದ್ದು ನಮ್ಮ ಮಹಾವಿದ್ಯಾಲಯದ ಸರ್ವಾಂಗೀಣ ಅಭಿವೃದ್ಧಿಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡುತ್ತಾ ಬಂದಿರ್ತಾರೆ. ಇವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಇನ್ನೋರ್ವ ಅತಿಥಿಯಾಗಿರುವಂತಹ ಶ್ರೀಮತಿ ಹರ್ಷಲಾ ದೇಶ್ ನಾಗರಾಜ್ ದೇಶಪಾಂಡೆ, ನಮಗೆಲ್ಲರಿಗೂ ಗೊತ್ತಿದೆ. ನಾವೆಲ್ಲರೂ ಕೂಡ ಪ್ರತಿದಿನ ಹೇಳ್ತಾ ಇರುವಂತದ್ದು ನಮ್ಮ ಮಹಾವಿದ್ಯಾಲಯದ ಹೆಸರು ಆರ್ ಎನ್ ದೇಶಪಾಂಡೆ, ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಯಾಕಂದ್ರೆ ದಿನ ಬೆಳಗಾದ್ರೆ ನಾವು ಅವರ ಹೆಸರನ್ನು ಹೇಳ್ತಾ ಹೋಗ್ತೀವಿ. ಸೊ ಅದೇ ಆರ್ ಎನ್ ದೇಶಪಾಂಡೆ ಅವರ ಸೊಸೆಯಾಗಿ ಸಮಾಜಮುಖಿಯಾಗಿರುವಂತಹ ಕೆಲಸಗಳನ್ನು ಮಾಡ್ಕೋತಾ ಇದ್ದಾರೆ. ಅವರ ಕೂಡ ಊರು ನಿಪ್ಪಾಣಿ. ಅವರು ತಮ್ಮ ಬಿ ಎ ವಿದ್ಯಾಭ್ಯಾಸವನ್ನು ಶಿವಾಜಿ ಯೂನಿವರ್ಸಿಟಿ ಕೊಲ್ಲಾಪುರ್ ಅದರ ಅಂಡರ್ನಲ್ಲಿ ನಿಪ್ಪಾಣಿಯಲ್ಲೇ ಮುಗಿಸ್ಕೊಂಡಿದ್ದಾರೆ. ಸದ್ಯ ಅವರು ವಿ ಸಿ ಬಂಗಾರಿ ಶಾಲೆಯಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ಉನ್ನತಿ ಮಹಿಳಾ ಟ್ರಸ್ಟ್ ಅದರ ಸೆಕ್ರೆಟರಿಯಾಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಅವರ ಪರಿಚಯವನ್ನು ಮಾಡ್ತಾ. ಸೊ ಇನ್ನೋರ್ವ ಅತಿಥಿಯಾಗಿರುವಂತಹ ಕುಮಾರಿ ರಾಜೇಶ್ವರಿ ಷಣ್ಮುಖಪ್ಪ ಬಡ್ನಿ, ನಮ್ಮೆಲ್ಲ ಸ್ಟೂಡೆಂಟ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳ ಸ್ಫೂರ್ತಿದಾಯಕ ಆಗ್ಬೋದು ಅಂತ ನಾನು ಅನ್ನಿಸ್ಕೊಂಡೇನಿ. ಯಾಕಂದ್ರೆ ನೋಡುವಾಗ ಇನ್ನೂ ಕೂಡ ಬಹಳ ಸಣ್ಣವರಾಗಿ ಕಾಣ್ತಾ ಇದ್ದಾರೆ. ಇವರೇನಪ್ಪ ಅಂತ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಅಂದ್ರೆ, ಅವರು ಒಂದು ಸ್ವಂತ ಸ್ವ ಉದ್ಯೋಗದಲ್ಲಿ ತಮ್ಮ ರಾಜರಾಜೇಶ್ವರಿ ಆಯಿಲ್ ಮಿಲ್ ಅನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರು ಆಕ್ಚುಲಿ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅವರು ಎಂಜಿನಿಯರಿಂಗ್ ಅನ್ನು ಕಲ್ತಿದ್ದಾರೆ. ಅದು ಕೂಡ ಗೋಗಟೆ ಕಾಲೇಜ್ನಲ್ಲಿ ಬೆಳಗಾವ್, ಅದು ಬಹಳ ಪ್ರತಿಷ್ಠಿತವಾಗಿರುವಂತಹ ಒಂದು ಕಾಲೇಜ್ ಆಗಿದ್ದು, ಅಲ್ಲಿ ನಮಗೆ ಅಲ್ಲಿ ಖಂಡಿತವಾಗಿಯೂ ಪ್ಲೇಸ್ಮೆಂಟ್ ಆಗ್ತಿತ್ತು, ಕ್ಯಾಂಪಸ್ನಲ್ಲಿ ಅವರಿಗೆ ರಿಕ್ರೂಟ್ಮೆಂಟ್ ಆಗ್ತಿತ್ತು. ಆದರೂ ಅಂಥ ಅವಕಾಶಗಳು ಬಂದರೂ ಕೂಡ ಅದನ್ನು ಬಿಟ್ಟು ನಮ್ಮ ಊರಿನಲ್ಲಿ ನಮ್ಮ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳ್ಕೊಂಡು ಅವರು ಯೋಚಿಸಿ ತಮ್ಮ ಊರಿನಲ್ಲೇ ಇರುವಂಥ ಒಂದು ಆಯಿಲ್ ಇಂಡಸ್ಟ್ರಿಯನ್ನು ಒಂದು.
ಕಾರ್ಯಕ್ರಮದ ಕುರಿತು ಅತಿಥಿಗಳ ಮಾತು.
ನಮ್ಮ ಊರ ಆರಾಧ್ಯ ದೈವ ಶ್ರೀ ಬಾಲೆಲ್ಲ ಮಹಾಂತ ಶಿವಯೋಗಿಗಳನ್ನ ಎಲ್ಲ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗೌರವಾನ್ವಿತರಿಗೂ ನನ್ನ ನಮಸ್ಕಾರಗಳು. ಹಾಗೂ ಇಲ್ಲಿ ನೆರೆದಂತಹ ಎಲ್ಲ ಗುರುಗಳು ಗುರುಮಾತೆಯರಿಗೂ ಕೂಡ ನನ್ನ ನಮಸ್ಕಾರಗಳು. ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಮಧ್ಯಾಹ್ನ. Hello everybody, good afternoon. ಎಲ್ಲರೂ ಕನ್ನಡದ ಕಣ್ಮಣಿಗಳದಿರಲ್ಲ, ಮತ್ತು ಅಂದ್ರೆ ಇಂಗ್ಲೀಷ್ನಾಗ ರಿಪ್ಲೈ ಮಾಡ್ತೀರಿ. ಶುಭ ಮಧ್ಯಾಹ್ನ ಅಂದಿದ್ದು ಕೇಳಿಸ್ಲಿಲ್ವಾ? ಹಾ, ಹೇಳ್ರಿ, ಶುಭ ಮಧ್ಯಾಹ್ನ. ಕನ್ನಡದ ತೇರನ್ನ ಎಳಿಬೇಕಾದಂತ ಕನ್ನಡದ ರೂವಾರಿಗಳು ನೀವು. ಕನ್ನಡದಲ್ಲಿ ಮೊದಲು ರಿಪ್ಲೈ ಮಾಡಬೇಕು ನೀವು, ಅಲ್ಲ? ಸೊ ಇವತ್ತು ನಮ್ದು ಮಹಿಳಾ ದಿನಾಚರಣೆಗೆ ನನ್ನ ಅತಿಥಿಯಾಗಿ ಕರೆದಿದ್ದೀರಿ. ಮಹಿಳೆ ಅಂದ್ರ ವಾತ್ಸಲ್ಯ, ಮಮತೆ, ಅಕ್ಕರೆ, ಸಹನೆ, ಕರುಣೆ, ಇವೆಲ್ಲದರ ಶಕ್ತಿಯ ಸಮಾಗಮ ಹೆಣ್ಣು ಅಂತ ಕರೀತಾರೆ. ಅಂತಹ ಸಮಾಗಮ ಇಲ್ಲಿ ಎಲ್ಲ ಶಕ್ತಿಗಳು ನೆರೆದಿದ್ದೀರಿ. ಎಲ್ಲ ಮಹಿಳಾ ಮಣಿಗಳಿಗೂ, ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕರಿಸಿ ವ್ಯಾಸಪೀಠ ಮ್ಯಾಗಿದ್ದಾರೆ ಡಾಕ್ಟರ್ ಕಲ್ಲಣ್ಣವ್ರ ಸರ್, ಹೌದು, ಶಿವು ಸರ್, ಡಾಕ್ಟರ್ ಸುಮನ್ ಚೌ ಚೌಡಿ ಅವರೇ, ರಾಜೇಶ್ವರಿ ಬಡ್ನಿ ಅವರೇ, ಅದೇ ಥರ ಮೇಡಮ್ ಅನುಪಮ ಅವರೇ, ಮುಂದೆ ಕುಂತವ್ರೆ ಎಲ್ಲ ನಮ್ಮ ಪ್ರೊಫೆಸರ್ಸ್, ನಾನ್ ಟೀಚಿಂಗ್ ಸ್ಟಾಫ್, ಅದೇ ಥರ ಡಿಯರ್ ಸ್ಟೂಡೆಂಟ್ ನಾವು ಬಂದಿದ್ದೇವೆ. ನಮ್ಮ ಭಾರತ ದೇಶ ಒಂದು ಸಂಸ್ಕೃತಿ ಪ್ರಧಾನ ದೇಶ. ಅದಕ್ಕೆ ನಾವು ಈಗಿನ ಕಾಲದಲ್ಲಿ ಸ್ವಲ್ಪ ಮಾಡರ್ನ್ ಇದಕ್ಕೆ ಹೊಂಟಿದ್ದೇವೆ, ಬಟ್ ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ಟೇ ಹಾಕಿ ಸ್ವಲ್ಪ ಭಾರತೀಯ ಸಂಸ್ಕೃತಿದ.
ವೇದಿಕೆಯ ಮೇಲೆ ಆಸೀನರಾಗಿರುವಂಥ
ಪ್ರಿನ್ಸಿಪಾಲರಾದಂಥ ಕಲ್ಲನಗೌಡರು, ಶಿವು ಅವರು, ನಮ್ಮ ಮಗಳಾದಂಥ ರಾಜೇಶ್ವರಿ ಬಡ್ನಿ, ಅಖಿಲ ಸಹೋದರಿ ಅಖಿಲ ದೇಶಪಾಂಡೆ ಅವರು, ಅನುಪಮ ಟೀಚರು, ಆಮೇಲೆ ಇಲ್ಲಿ ನೆರೆದಂಥ ಬೋಧಕ ಬೋಧಕೇತರ ಶಿಕ್ಷಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ನಮಗೇನು ಭಾಳ ಮಾತಾಡೋಕೆ ಬರೋದಿಲ್ಲ, ಯಾಕಂತಂದ್ರೆ ನಾವು ಎಲ್ಲ ಈಗ ಅಡುಗೆ ಮನ್ಯಾಗ ಇದ್ದವ್ರು. ನಾವು ಯಾವಾಗೋ ಅಪರೂಪಕ್ಕೊಮ್ಮೊಮ್ಮೆ ಹೊರಗೆ ಬರ್ತಿರ್ತೀವಿ. ಇರಲಿ, ಏನಾದರೂ ಆದ್ರೆ ತಪ್ಪು ತಡೆಗಳು ನಮ್ಮಲ್ಲಿ ಇಟ್ಟುಕೊಳ್ಳಿ. ಈಗ ಸಾಕಷ್ಟು ವಿಷಯಗಳನ್ನು ನಮ್ಗೆ ಹರ್ಷಲಾ ಅವರು ಹೇಳಿದರು, ರಾಜೇಶ್ವರಿ ಅವರು ಹೇಳಿದರು. ಹೆಣ್ಣು ಅಂತಂದ್ರೆ ತಾಯಿ, ತಾಯಿ ಆದ್ಮ್ಯಾಗ ಮಕ್ಕಳು, ಅಜ್ಜಿ, ಸೊಸೆ, ಅತ್ತಿ ಎಲ್ಲ ದಾಟಿ ಸಹನ ಶಕ್ತಿಯಿಂದ ಕುಟುಂಬವನ್ನು ನಿಭಾಯಿಸ್ತಾಳು. ಹೊರಗೆ ಕಷ್ಟ ಬಂದ್ರೆ ಸಹಿತ ಕೆಲವೊಂದು ಸಲ ತಾನೇ ಸ್ವತಃ ನಿಂತು ಮಕ್ಕಳ ಪರ ಪಾಲನೆ ಪೋಷಣೆ ಮಾಡಿ ಅವ್ರನ್ನ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳ ಶಿಕ್ಷಕ ಶಿಕ್ಷ ಶಿಕ್ಷಣ ಕೊಟ್ಟು ಒಳ್ಳೆಯ ವ್ಯಕ್ತಿಗಳನ್ನು ಮಾಡಿದಂಥ ಉದಾಹರಣೆ.
ಅತಿಥಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ. ಸಾಧನೆಗೈದ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಸನ್ಮಾನ. ಕಾಲೇಜಿನ ಪ್ರಾಚಾರ್ಯರಿಂದ ಅಧ್ಯಕ್ಷೀಯ ನುಡಿ.
ಕಾಲೇಜು ಶಿಕ್ಷಣ ಇಲಾಖೆ, ಶ್ರೀ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನೊಳಗೆ I Q A C ಮಹಿಳಾ ವಿಭಾಗ ಹಾಗೂ ಸಾಂಸ್ಕೃತಿಕ ವಿಭಾಗ ಇವುಗಳ ಸಂಯುಕ್ತ ಆಶ್ರಯದೊಳಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಎಂಟನೇ ತಾರೀಕಿಗೆ ನಾವು ಆಚರಣೆ ಮಾಡಬೇಕಾಗಿತ್ತು. ಆದ್ರೆ ಸೋಮವಾರ ಆಚರಣೆ ಮಾಡೋಣ ಅಂತೇಳಿ ನಿರ್ಧಾರ ತಗೊಂಡು ನಮ್ಮ ಮುಳಗುಂದ ಪಟ್ಟಣದ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಸಾಧನೆಯನ್ನ ಮಾಡೋದರ ಮೂಲಕ ತಮ್ಮನ್ನ ತಾವು ಸಮಾಜಕ್ಕೆ ಅರ್ಪಿಸಿಕೊಂಡಿರ್ತಕ್ಕಂಥ ಮಹಿಳೆಯರನ್ನೇ ಗುರುತಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಕೊಡಬೇಕು ಅನ್ನೋ ಸದುದ್ದೇಶದಿಂದ ನಾವು ನಮ್ಮ ಅಂದ್ರೆ ಒಬ್ಬ ಪುರುಷ ಎಷ್ಟೆಲ್ಲ ಸಾಧನೆ ಮಾಡಬೇಕು ಅಂದ್ರೆ ಅದರ ಹಿಂದ್ಗಡೆ ದೊಡ್ಡ ಪ್ರೇರಣೆ ಮತ್ತು ಶಕ್ತಿಯಾಗಿ ನಿಂತಕ್ಕಂಥವ್ರು ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು ಸ್ತ್ರೀ ಅಂತ. ಅದಕ್ಕೆ ಒಬ್ಬ ಕವಿ ಹೇಳ್ತಾನಲ್ಲ, ಸ್ತ್ರೀ ಅಂದರೆ ಅಷ್ಟೇ ಸಾಕಿ. ಬರೀ ಸ್ತ್ರೀ ಅಂದ್ರೆ ಅಷ್ಟೇ ಅಲ್ಲ, ನಿಜವಾಗಲೂ ಕೂಡ ಅದೊಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಗಂಡು ಹುಡುಗರ ಸಂಖ್ಯೆನೇ ಕಡಿಮೆ ಅದ ಅಂತೆ. ಕಲಿತಕ್ಕಂಥ ಆ ನಾವು ಒಟ್ಟು ರೇಷಿಯೋ ನೋಡಿದ್ವಿ ಅಂತಂದ್ರೆ ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಅದ. ಯಾಕೆ ಜಾಸ್ತಿ ಆಗ್ಯದ ಅಂದ್ರೆ ಅದು ಸರ್ಕಾರದ ಉತ್ತೇಜನ ಅದ, ಕೌಟುಂಬಿಕವಾಗಿರ್ತಕ್ಕಂಥ ಬದಲಾವಣೆನೂ ಕೂಡ ಇವತ್ತಾಗ್ಯದ ಅಂತ ಬದಲಾವಣೆ ಆಗ್ಯದ. ಮತ್ತೆ ಹೆಣ್ಮಕ್ಳಲ್ಲಿ ಇರ್ತಕ್ಕಂಥ ಆಲೋಚನಾ ಶಕ್ತಿನೂ ಕೂಡ ಬದಲಾವಣೆ ಆಗ್ಯದ. ಸೈನ್ಸ್ನು ಕೂಡ ಹೇಳ್ತದ. ಸೈನ್ಸ್ ಏನ್ ಹೇಳ್ತದ ಅಂದ್ರ ನಮ್ಮ ಬ್ರೈನ್ ಒಳಗೆ ಎರಡು ಭಾಗ ಇರ್ತದ, ಒಂದು ಲೆಫ್ಟ್ ಒಂದು ರೈಟ್ ಅಂತ ಇರ್ತದ. ಯಾಕ ಪುರುಷ ಬಹಳ ಸ್ಟ್ರಾಂಗ್ ಇರ್ತಾನಂದ್ರ ಒಂದು ರೈಟ್ ಬ್ರೈನ್ ಬಹಳ ಸ್ಟ್ರಾಂಗ್ ಇರೋದ್ರಿಂದ ಅವ ಬಹಳ ಸ್ಟ್ರಾಂಗ್ ಇರ್ತಾನ. ಯಾವ್ದು ಯಾರ ರೈಟ್ ಬ್ರೈನ್ ಸ್ಟ್ರಾಂಗ್ ಇರ್ತದಲ್ಲ ಅವರು ಫಿಸಿಕಲಿ ಮತ್ತು ಮೆಂಟಲಿ ಬಹಳ ಸ್ಟ್ರಾಂಗ್ ಇರ್ತಾರ ಅಂತ. ಯಾರ ಲೆಫ್ಟ್ ಬ್ರೈನ್ ಸ್ಟ್ರಾಂಗ್ ಇರ್ತದಲ್ಲ ಅವರು ವೀಕ್ ಇರ್ತಾರ, ಬಹಳ ವೀಕ್ ಇರ್ತಾರೆ, ಮೆಂಟಲಿ ವೀಕ್ ಇರ್ತಾರ, ಫಿಸಿಕಲಿನೂ ವೀಕ್ ಇರ್ತಾರ ಅಂತ. ಹೆಣ್ಮಕ್ಳದ್ದು ಯಾವಾಗ್ಲೂ ಕೂಡ ಲೆಫ್ಟ್ ಬ್ರೈನ್ ಸ್ಟ್ರಾಂಗ್ ಇರ್ತದ. ಹೀಗಾಗಿ ನಾವು ಬಹಳ ಸಾಫ್ಟ್ ಇರ್ತಾರ, ಸ್ಮೂತ್ ಇರ್ತಾರ, ಹೇಳಿದ್ದನ್ನು ಮಾಡ್ತಾರೆ. ಒಗ್ಗೊಟ್ಟು ನಮ್ಮ ಕಾಲೇಜಿಗೆ ಬಂದು ಆ, ಇವತ್ತು ತಾವು ತೊಡಗಿಕೊಂಡಿರ್ತಕ್ಕಂಥ ಕ್ಷೇತ್ರದೊಳಗೆ ಅದು ಸಾಮಾಜಿಕ ಕಾರ್ಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವೆಲ್ಲ ಕಾರ್ಯಗಳೊಳಗೆ ತನು ಮನ ಧನಪೂರ್ವಕವಾಗಿ ಅರ್ಪಿಸಿಕೊಂಡಿರ್ತಕ್ಕಂಥ ಇಂಥ ಮಹನೀಯರು ನಿಮಗೆಲ್ಲರಿಗೂ ಕೂಡ ಸ್ಫೂರ್ತಿ ಆಗ್ಬೇಕು. ನೀವು ಕೂಡ ಪ್ರಾಮಾಣಿಕವಾಗಿ ಇಷ್ಟೆಲ್ಲ ಸವಲತ್ತುಗಳಿದಾವು ಅಂತಂದ್ರೆ ಅವುಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಏನೂ ಇಲ್ಲ. ನೋಡ್ರಿ ಮೇಡಮ್ ಅವ್ರು ಗವರ್ಮೆಂಟ್ನೊಳಗೆ ಎಸ್ ಎಂ ಕೃಷ್ಣ.
ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ.
ಸ್ಮರಿಸಿಕೊಳ್ಳುತ್ತಾ ಶ್ರೀ ಆರ್ ಎನ್ ದೇಶಪಾಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಮುಳಗುಂದ್ ಮುಖ್ಯ ಅತಿಥಿಗಳ ಸ್ಥಾನವನ್ನು ಸ್ವೀಕರಿಸಿದ ಶ್ರೀಮತಿ ಹರ್ಷಲಾ ನಾಗರಾಜ್ ದೇಶಪಾಂಡೆ ಇವರಿಗೂ ಕಾಲೇಜಿನ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಶ್ರೀಮತಿ ಸುಮನ್ ಚೌಡಿ ಇವರಿಗೂ ಸಹ ಕಾಲೇಜಿನ ಪರವಾಗಿ ಶಿಕ್ಷಕ ವೃಂದದ ಪರವಾಗಿ ವಂದನೆ ಅಭಿನಂದನೆ. ಕುಮಾರಿ ರಾಜೇಶ್ವರಿ ಷಣ್ಮುಖಪ್ಪ ಬಡ್ನಿ ಇವರಿಗೂ ಸಹ ಕಾಲೇಜಿನ ಪರವಾಗಿ ಶಿಕ್ಷಕ ವೃಂದದ ಪರವಾಗಿ ವಂದನೆ ಅಭಿನಂದನೆ ಸಲ್ಲಿಸುತ್ತೇನೆ. ಕುಮಾರಿ ಪ್ರತಿಭಾ ಕುಂಚೂರ್ ಹಾಗೂ ಪಲ್ಲವಿ ಮುಷಪ್ನವರ್ ಇವರಿಗೂ ಕೂಡ ವಂದನೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಅದೇ ರೀತಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡು ಡಾಕ್ಟರ್ ಡಾಕ್ಟರ್ ಆರ್ ಎಂ ಕಲ್ಲನಗೌಡ್ ಇವರಿಗೂ ಸಹ ಕಾಲೇಜಿನ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ವಂದನೆ, ಅಭಿನಂದನೆ. ಸಂಚಾಲಕರಾಗಿ ಸಾಂಸ್ಕೃತಿಕ ವಿಭಾಗ ಡಾಕ್ಟರ್ ಶಿವಪ್ಪ ಎಸ್ ಮುದಿ ಮುದಿಯಜ್ಜನವರ್ ಇವರಿಗೂ ಸಹ ಕಾಲೇಜಿನ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ವಂದನೆ, ಅಭಿನಂದನೆ. ಅದೇ ರೀತಿ ಸಂಚಾಲಕರ I Q S ವಿಭಾಗ ಪ್ರಾಂಶು ಪ್ರೊಫೆಸರ್ ನಾಗರಾಜ್ ಕಾಲೇಜಿನ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ವಂದನೆ, ಅಭಿನಂದನೆ. ಅದೇ ರೀತಿ ಸಂಚಾಲಕರು ಮಹಿಳಾ ವಿಭಾಗ ಶ್ರೀಮತಿ ಅನುಪಮ ಇವರಿಗೂ ಕಾಲೇಜಿನ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ ವಂದನೆ, ಅಭಿನಂದನೆ.